ನಮಸ್ಕಾರ, ನಾನು HR Prabhakar. ನೀವು ನೋಡ್ತಿದ್ದೀರಿ sakkat suddi. Income tax refund ಅನ್ನ ರಾಂಗ್ ಆಗಿ ಯಾರು ಕ್ಲೈಮ್ ಮಾಡಿದ್ದಾರೆ ಅಂತಹವರನ್ನ ನಾವು ಪೆನಾಲ್ಟಿ ಮೂಲಕ ಕಟ್ಟಿಸ್ತೀವಿ ಅನ್ನುವಂತಹ ಒಂದು ಸುದ್ದಿ. ಸೊ ಏನಪ್ಪಾ ಈ ಸುದ್ದಿಯ ಮೂಲ ಅಂತ ನಾವು ಹುಡುಕ್ತಾ ಹೋದಾಗ, ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅನ್ನ ಫೈಲ್ ಮಾಡುವಾಗ ಅದರಲ್ಲೂ ಕೂಡ ನಾನ್ ಪ್ರೊಫೆಷನಲ್ ಏಜೆನ್ಸೀಸ್ಗೆ ಕೊಟ್ಟು ಫೈಲ್ ಮಾಡಿಸಿರ್ತಾರೆ, ಅಂತಹವರು ಈ ತಪ್ಪುಗಳನ್ನು ಹೆಚ್ಚು ಮಾಡಿದ್ದಾರೆ ಅನ್ನುವ ಒಂದು ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಿದೆ. ಏನಕ್ಕಂದ್ರೆ, ಯಾರು ನಾನ್ ಪ್ರೊಫೆಷನಲ್ಸ್ ಕೈಯಲ್ಲಿ ಫೈಲ್ ಮಾಡಿಸಿ ಹೆಚ್ಚು ರೀಫಂಡ್ ಮೊತ್ತವನ್ನ ಪಡ್ಕೊಳ್ಬೇಕು ಅನ್ನುವಂತಹ ಆಸೆಯಿಂದ ರಾಂಗ್ ರೀಫಂಡ್ಸ್ ಅನ್ನ ಕ್ಲೈಮ್ ಮಾಡಿದ್ದಾರೆ, ಅಥವಾ ಯಾವುದೇ ಡೊನೇಷನ್ಸ್ ಅನ್ನ ಕೊಡದೆ ರಾಂಗ್ ಆಗಿ ಅದನ್ನ ತೋರಿಸಿ ಕ್ಲೈಮ್ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಆದಾಯ ತೆರಿಗೆ ಇಲಾಖೆಗೆ ಮೋಸ ಮಾಡಿದ್ದಾರೆ, ಅಂತಹವರಿಗೆ ನಾವು ಪೆನಾಲ್ಟಿ ಸಮೇತ ಕಟ್ಟಿಸ್ತೀವಿ. CBDT, Central Board of Direct Taxes, ಈ ನಿಟ್ಟಿನಲ್ಲಿ ಬಹಳ ಮಹತ್ವವಾದ ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಂಡಿದೆ ಅಂತಕ್ಕಂಥ ಮಾತನ್ನ ಅವರು ಇತ್ತೀಚೆಗೆ ಹೇಳಿದ್ದಾರೆ. ಸೊ ಏನಪ್ಪಾ ಇದರ ಉದ್ದೇಶ ಅಂತ ನೋಡಿದಾಗ, ಇನ್ಕಮ್ ಟ್ಯಾಕ್ಸ್ ಸ್ಕ್ರೂಟಿನಿ ಅಂತ ಬಂದಾಗ, ಸೊ ಇಷ್ಟೇ ವರ್ಷಗಳು ಮಾಡಬೇಕು ಅನ್ನುವಂತಹ ಇತಿಮಿತಿಗಳಿಲ್ಲದೆ ಕಳೆದ 4 ವರ್ಷಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಯಾರು ಈ ನಿಟ್ಟಿನಲ್ಲಿ ರಾಂಗ್ ರೀಫಂಡ್ ಅನ್ನು ಕ್ಲೈಮ್ ಮಾಡಿದರೆ ಒಂದು, ಅಥವಾ ಅವಶ್ಯವಿದ್ದರೆ ಕಳೆದ 9 ವರ್ಷಗಳವರೆಗೂ ಕೂಡ ಈ ಒಂದು ರಾಂಗ್ ರೀಫಂಡ್ ಕ್ಲೈಮ್ ಮಾಡಿರ್ತಕ್ಕಂಥವರು ಅಥವಾ ಅಂತಹವರ ವಿರುದ್ಧ ನಾವು ಕಾನೂನು ಸಮರವನ್ನು ಮಾಡಿ ಅವರ ಹತ್ರ ಪೆನಾಲ್ಟಿಯನ್ನು ಕಟ್ಟಿಸ್ತೀವಿ, ಸರ್ಕಾರಕ್ಕೆ ಏನು ರೆವಿನ್ಯೂ ಲಾಸ್ ಆಗಿದೆ ಅದನ್ನು ಕಟ್ಟಿಸ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ರೀಫಂಡ್ಸ್ ಅನ್ನ ರಾಂಗ್ ಆಗಿ ಕ್ಲೈಮ್ ಮಾಡಿದಿರಿ, ಹೆಚ್ಚು ಮೊತ್ತವನ್ನ ಕ್ಲೈಮ್ ಮಾಡಿದಿರಿ, ಅಂತಹವರು ಎಚ್ಚರಿಕೆಯಿಂದ ಈಗ ಆಗಿರ್ತಕ್ಕಂತಹ ಮಿಸ್ಟೇಕ್ಸ್ ಏನು, ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳೋದು ಹೇಗೆ, ಅಥವಾ ರೆಕ್ಟಿಫೈ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆಯಾ, ಸೊ ಇಲ್ಲ ಅನ್ನೋದಾದ್ರೆ ಯಾವ ರೀತಿಯ ಕಾನ್ಸಿಕ್ವೆನ್ಸಸ್ ಅನ್ನ ಮುಂದಿನ ದಿನಮಾನಗಳಲ್ಲಿ ಎದುರಿಸಬೇಕಾಗತ್ತೆ ಎನ್ನುವಂತಹದ್ದನ್ನ ಅರಿತುಕೊಳ್ಳುವಂತಹದ್ದು ಬಹಳ ಮುಖ್ಯ. ನೀವು SALARIED EMPLOYEE ಆಗಿದ್ರೆ, ಸೊ ನಿಮಗೆ ಈ ವರ್ಷದಿನ್ನೂ ರೀಫಂಡ್ ಬಂದಿಲ್ಲ ಅಂದ್ರೆ, ಅಥವಾ ಕಳೆದ ವರ್ಷದ ರೀಫಂಡ್ಗಳು ಆಲ್ರೆಡಿ ನಿಮಗೆ ಕ್ರೆಡಿಟ್ ಆಗಿದ್ರೆ, ಸೊ ಇವೆಲ್ಲವೂ ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಈ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ ಅಂತಹವರಿಗೆ ಇಮ್ಮಿಡಿಯೇಟ್ ಆಗಿ ಅದನ್ನು ರಿಕವರ್ ಮಾಡುವಂತಹ ಒಂದು ಪ್ರೋಸೆಸ್ಗೆ ಚಾಲನೆಯನ್ನ ಕೊಡಲಾಗತ್ತೆ ಎನ್ನುವಂತಹದ್ದನ್ನ ಹೇಳಿದ್ದಾರೆ. ಹಾಗಾಗಿ ಸೊ ನಾನ್ ಪ್ರೊಫೆಷನಲ್ಸ್ ಕಡೆಯಿಂದ ಯಾರೆಲ್ಲ ಮಾಡಿಸಿ ತಪ್ಪು ಮಾಡಿದ್ದೀರಿ ಅಂಥವರು ದಂಡ ಕಟ್ಟಲೇಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷೆ ಆಗೇ ಆಗತ್ತೆ ಅನ್ನುವಂತಹ ಮಾತನ್ನ ಅವರ ಒಂದು ಮಾತಿನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದಾರೆ. ಹಾಗಾಗಿ CBDT ಈ ನಿಟ್ಟಿನಲ್ಲಿ ತನ್ನದೇ ಆದ ಒಂದು ಡ್ರೈವ್ ಅನ್ನು ತೆಗೆದುಕೊಂಡು ಈ ನಿಟ್ಟಿನಲ್ಲಿ ಬಹಳ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ಳಿಕ್ಕೆ ಹೊರಟಿದ್ದೇವೆ ಅನ್ನುವಂತಹದನ್ನ ಹೇಳಿದ್ದಾರೆ. ಹಾಗಾಗಿ ರೀಫಂಡ್ ಕ್ಲೈಮ್ ಮಾಡೋದಕ್ಕೆ ಮೊದಲು you just think twice whether you are liable to refund or not ಅನ್ನುವಂಥದ್ದನ್ನ ಯೋಚನೆ ಮಾಡಿ ಕ್ಲೈಮ್ ಮಾಡೋದು ಬಹಳನೇ ಮುಖ್ಯ.